ಮೊದಲಿಗೆ ಇದು ನಾನು ಭಾಗ್ಯ ಅಂತ ಅನ್ಕೋತೀನಿ ಯಾಕಂದ್ರೆ ನಾನು ಇವರಿಬ್ಬರ ಅಭಿಮಾನಿ ಅಂದ್ರೆ ಶಿವಣ್ಣ ಅವರ ಸಿನಿಮಾನ ನಾನು ಅದು ಹೇಗಿದೆ ಅಂತ ಯೋಚನೆ ಮಾಡಿದ್ರೆ ನಾನು ಬಿಸಿಲು ಹೋಗ್ತಿದ್ದೆ ಅಂಡ್ ಏ ಪೋಸ್ಟ್ ನೋಡ್ಕೊಂಡು ನಾನು ಅರ್ಧ ಅರ್ಧ ಗಂಟೆ ಸ್ಪೆಂಡ್ ಮಾಡ್ತಾ ಇದ್ದೀವಿ ಇದು ಯಾವ ತರ ಡಿಸೈನ್ ಇದು ಹೇಗಿದೆ ಅಂದ್ರೆ ತುಂಬಾ ಮೆಸ್ಪರೈಸ್ ಮಾಡಿತ್ತು ಹೌದಾ ಸರ್ ಸೊ ನನಗೆ ಇಂಥವ್ರ ಜೊತೆಯಲ್ಲಿ ನನಗೆ ಒಂದು ಅರ್ಧ ಗಂಟೆ ಏನಾದ್ರೂ ಕೂರೋದಕ್ಕೆ ಸಿಕ್ಕಿದ್ರು ನಾನು ಭಾಗ್ಯ ಅಂತ ಭಾವಿಸ್ತೀನಿ ಅಂಡ್ಫಾರ್ಚುನೇಟ್ಲಿ ನನಗೆ ಈ ಸೆಟ್ ಅಲ್ಲಿ ಕೆಲಸ ಮಾಡುವಂತ ಭಾಗ ಸಿಕ್ತು ಸಿಗತೋ ಜೊತೆಗೆ ಅದು ಪೇಮೆಂಟ್ ಪೇಮೆಂಟ್ ಕೊಟ್ಟರು ಅದು ಥ್ಯಾಂಕ್ಸ್ ಅಂಡ್ ಫೋರ್ಟಿ ಫೈವ್ ಒಬ್ಬ ಕನ್ನಡಿಗನಾಗಿ ಕನ್ನಡದ ಒಂದು ಹೆಮ್ಮೆಯ ಸಿನಿಮಾ ಅಂತ ನಾನು ಹೇಳ್ಕೋಬಹುದು ಅಂತ ನಾನು ಭಾವಿಸ್ತೀನಿ ನಾನು ಕೆಲಸ ಮಾಡಿದ ಒಂದು ಹೆಮ್ಮೆಯ ಸಿನಿಮಾ ಖುಷಿ ಆಗುತ್ತೆ ಆ ನಾವು ನಾವ್ ಜಾಸ್ತಿ ದಿವಸ ತಗೊಂಡ್ವಿ ಬಟ್ ನಾವು ನಾವ್ ಜಾಸ್ತಿ ಚೆನ್ನಾಗಿ ಮಾಡಿದ್ವಿ ಅಂದ್ರೆ ಅಟ್ ಲೀಸ್ಟ್ ನನ್ನ ತಲೆ ಇರ್ಲಿಲ್ಲ ಮತ್ತೆ ಪ್ರತಿ ದಿವಸ ಸೆಟ್ ಅಲ್ಲಿ ಬರ್ಬೇಕಾದ್ರೆ ನನಗೆ ಒಂಥರ ಯೂನಿವರ್ಸಿಟಿಯಾಗಿದ್ವಿ ಯಾವ ತರ ಶಾಕ್ ತಗೋತಾ ಇದ್ದಾರೆ ಯಾಕಂದ್ರೆ ಹಿಂದಿ ಸಿನಿಮಾಸ್ ಮಾಡಿದ್ ಒಂದಿಷ್ಟು ಸಣ್ಣ ಸೆಟ್ ಅಪ್ ಒಂದು ಸಣ್ಣ ಬಜೆಟ್ ಅಲ್ಲಿ ಸಿನಿಮಾ ಮಾಡಬನು ಅಂಡ್ ಈ ಸಿನಿಮಾದ ಕನಸು ಬೇರೆ ಈ ಸಿನಿಮಾದ ವಿಸ್ತಾರ ಬೇರೆ ಆ ಅದನ್ನ ಗಟ್ಟಿಯಾಗಿ ಕಟ್ಟಲಿಕ್ಕೆ ದೊಡ್ಡ ಪಿಲ್ಲರ್ ನಮ್ಮ ಪ್ರೊಡ್ಯೂಸರ್ ಯಾಕಂದ್ರೆ ಏನೇ ಹೇಳಿದ್ರು ಅವರು ಆಯ್ತು ಅಂತ ಹೇಳ್ತಾರೆ ಮುಂದುವರೆಸ್ತಾರೆ ಅದಾದ್ಮೇಲೆ ಅರ್ಜುನ್ ಜನ್ಯ ಅವರು ಅಂದ್ರೆ ಒಂದು ಕನಸಿನ ಕನಸನ್ನ ಇಷ್ಟು ಸಸ್ಟೈನ್ ಮಾಡ್ಕೊಳ್ಳೋದು ಬಹಳ ಕಷ್ಟ ಕನಸು ತುಂಬಾ ಶಾರ್ಟ್ ನೋಡ್ಬೇಕಾದ್ರೆ ಖುಷಿ ಆಗುತ್ತೆ ದುಡಿಬೇಕಾದ್ರೆ ಕಷ್ಟ ಆಗತ್ತೆ ಬಟ್ ಇಷ್ಟು ಲಾಂಗ್ ದುಡಿಯೋದು ಜೊತೆಗೆ ಅದು ಕನಸು ಹೇಗೆ ಕಣ್ಣು ಅದೇ ರೀತಿ ಅಥವಾ ಅದಕ್ಕಿಂತ ಉತ್ತಮವಾಗಿ ಬರೋ ಬಿಡದೆ ಇರೋದು ಒಂದು ಹಠ ಅದು ಅದು ಅರ್ಜುನ್ ಜನ್ಯ ಅವರಲ್ಲಿದೆ ಅದು ಒಬ್ಬ ನಿರ್ದೇಶಕರಿಗೆ ಬೇಕಾದಂತಹ ಮೂಲ ಗುಣ ಅಂಡ್ ಅದಕ್ಕೆ ಕಂಗ್ರಾಚ್ಯುಲೇಷನ್ ಅಂಡ್ ಎಲ್ಲ ಟೀರ್ಗೆ ಎಲ್ಲ ಡೈರೆಕ್ಷನ್ ಟೀರ್ಗೆ ಎಲ್ಲಿಗೂ ಕೂಡ ಟೆಕ್ನಿಷಿಯನ್ಗೆ ಫ್ಯಾಂಟಾಸ್ಟಿಕ್ ಟೆಕ್ನಿಷಿಯನ್ಸ್ ಕೆಲಸ ಮಾಡಿದ್ದಾರೆ ನಮ್ಮ ಸತ್ಯ ಹೆಗ್ಡೆ ಸರ್ ಇರ್ಬೋದು ರವಿ ವರ್ಮಾ ಅವ್ರ ಚೇತನ್ ಅವ್ರ ಇರ್ಬೋದು ಜೊತೆಗೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಒಬ್ಬರು ಅವ್ರ ಹೆಸರು ಸರ್ ಆ ಅರ್ಜುನ್ ಜನ ಅಂತ ಹೋಗಿದ್ರೆ ಅವ್ರು ಇರ್ಬೋದು ಚಿನ್ನಿ ಪ್ರಕಾಶ್ ಅವ್ರು ಇರ್ಬೋದು ಸೊ ತುಂಬಾ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ ಸೊ ಥ್ಯಾಂಕ್ ಯು ಸರ್ ಎಲ್ರಿಗೂ ಕೂಡ ಥ್ಯಾಂಕ್ ಯು ಸೊ ಮಚ್ ಸರ್ ಥ್ಯಾಂಕ್ ಯು ನನ್ನ ಈ ತರ ಒಂದು ಭಾಗವಾಗಿಸೋದಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ರಾಜ್ ಶೆಟ್ಟಿ ಸರ್ ಅರ್ಜುನ್ ಸರ್